ಅಂದ.
ಹಾಂ ರೀ.
ಅಂದಾಗ ನಾನೇನಂದೆ ಏನಂದೆ?
ಹಾಂ ರೀ.
ನಾನೇನು ತೋರಿಸ್ಲಪ್ಪ, ಶಿವ ಪವಾಡಗಳು ತೋರ್ಸೋ ಹೊತ್ತಿಗೆ ತೋರಿಸ್ತಾನ ಅಂತಂದೆ.
ಹಾಂ ರೀ.
ಅಂದಾಗ ಅದು ಶಿವಲಿಂಗದ ಮೇಲೆ ಪತ್ರಿ ಇಟ್ಟಿದ್ರು.
ಹಾಂ ರೀ. ಹಾಂ ರೀ.
ಪತ್ರಿ ಇಟ್ಟಾಗ ಏನಂದೆ, ನೀನು ಮಂಗಳಾರತಿ ಪದ ಹಾಡಪ್ಪ ಅಂತಂದೆ. ಅಂದಾಗ ಮಂಗಳಾರತಿ ಪದ ಹಾಡಕತ್ತಿದ್ದ, ಶಿವಲಿಂಗದ ಮೇಲೆ ಪತ್ರಿ ತಿರ್ಗಾಕತ್ತಿ.
ಹಾಂ ಹಾಂ ಹಾಂ. ಅಂದರೆ ಶಿವಲಿಂಗ ಪತ್ರ ತಿರ್ಗಾ ಕುಂತ ರೌಂಡ್ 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 ಆಗಿ.
ಹಾಂ, ಅದೇ ರೌಂಡ್ ರೌಂಡ್ ಬಿಸಗಳು ತಿರ್ಗಂಗೆ ತಿರುಗ್ತಿತ್ತು.
ಹಾಂ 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 ಹಾಂ, ರೈಟ್ ರೈಟ್.
ಹಾಯ್, ಹಲೋ, ನಮಸ್ತೆ. ನಾಡಿನ ಸಮಸ್ತ ಜನತೆಗೆ ನಮಸ್ಕಾರಗಳು. ನಾವು ಇವತ್ತಿದ್ದೀವಿ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿ ಗ್ರಾ ಹೋಬಳಿಯ ಒಂದು ಸಣ್ಣ ಗ್ರಾಮವಾಗಿರ್ತಕ್ಕಂಥ ಹೊಸೂರು ಸಿದ್ದಾಪುರ ಎಂಬ ಒಂದು ಹಳ್ಳಿಯಲ್ಲಿದ್ದೀವಿ. ಮೊದಲನೇದಾಗಿ ಕನ್ನಡ ಸಮಸ್ತ ನಾಡಿನ ಜನತೆಗೆ ಎಲ್ರಿಗೂ ಹ್ಯಾಪಿ ಮಕರ ಸಂಕ್ರಾಂತಿ ತಿಳಿಸುತ್ತಾ, ಇವತ್ತು ಈ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸಿ ತಿಳಿದುಪಡಿಸೋದೇನಪ್ಪಾ ಅಂತಂದ್ರೆ, ಇಲ್ಲಿ ಸುಮಾರು ವರ್ಷಗಳಿಂದ ಆ, ಜಾತ್ರಾ ಮಹೋತ್ಸವ ನಡೀತಿದೆ. ಆ ಜಾತ್ರಾ ಮಹೋತ್ಸವ ಎಷ್ಟು ವರ್ಷಗಳಿಗೊಮ್ಮೆ ನಡೀತಿದೆ ಅನ್ನೋದು ಸ್ವಲ್ಪ ಕಾತುರವಾಗಿದೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ವರ್ಷ ವರ್ಷಗಳ ಜಾತ್ರೆಗಳು ನೋಡಿದೀವಿ. ಬೇರೆ ಬೇರೆ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಹಳ್ಳಿಗಳಲ್ಲಿ ಸುಮಾರು ರೀತಿಯಲ್ಲಿ ಆ ಜಾತ್ರಾ ಮಹೋತ್ಸವ ನಡೀತಾವೆ. ಆದ್ರೆ ಇಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ಆರು ವರ್ಷಗಳಿಗೊಮ್ಮೆ ಈ ದುರ್ಗಾ ಮಾತೆಯ ಬಲು ಪವಾಡವಾಗಿರ್ತಕ್ಕಂಥ ಜಾತ್ರೆಯನ್ನ ನಡೆಯೋದನ್ನ ನಾನು ನೋಡಿದ್ದೇನೆ ಮತ್ತು ಎಲ್ಲ ನಮ್ಮ ಜಾಲಹಳ್ಳಿಯ ಜನತೆ ಆಗಿರ್ಬೋದು, ಸುತ್ತಮುತ್ತ ಹಳ್ಳಿಗಳಿಂದ ನೋಡ್ತಿದ್ದೀವಿ. ಆರು ವರ್ಷಗಳಿಂದ ಇಲ್ಲಿ ಇರ್ತಕ್ಕಂಥ ಜನರು ಬೇರೆ ಬೇರೆ ಊರುಗಳಿಗೆ ಹೋಗಿ ತಮ್ಮ ಬದುಕನ್ನು ಕಟ್ಟಲಿಕ್ಕೋಸ್ಕರ ಹಲವಾರು ಬೇರೆ ಕಡೆ ಸಿಟಿಗಳಿಗೆ ಹೋಗಿ ಕೆಲಸ ಮಾಡಿಕೊಂಡು ಬಂದು ಆ ಆರು ವರ್ಷಗಳ ಬಳಿಕ ಬಂದು ಪ್ರೀತಿಯಿಂದ ಖುಷಿಯಿಂದ ಎಲ್ಲ ಸಂಬಂಧಿಕರೊಂದಿಗೆ ಪ್ರೀತಿಯಿಂದ ಆಚರಿಸ್ತಕ್ಕಂಥ ಒಂದು ದೇವಿಯ ಜಾತ್ರೆಯಾಗಿದೆ. ಇಲ್ಲಿ ಒಂದು ಬೇಟೆಗಳಾಗಿರ್ಬೋದು ಮತ್ತೆ ಕೋಣದ ಕೋಣಗಳು ಬೀಳ್ತಕ್ಕಂಥದ್ದು ಈ ಒಂದು ಹಳ್ಳಿಯ ಸೊಗಡಿನ ಪ್ರೀತಿಯ ಒಂದು ಆ ಮತ್ತೆ ಇಲ್ಲೇ ಒಂದು ಸ ಎರಡು ನೂರು ಮೀಟರ್ ಅಲ್ಲಿ ಇರ್ತಕ್ಕಂಥ ಒಂದು ಗವಿಸಿದ್ದೇಶ್ವರ ಗುಡ್ಡದಲ್ಲಿಯೇ ನಿಲ್ಲಿಸಿರ್ತಕ್ಕಂಥ ಒಬ್ಬ ಗವಿಸಿದ್ದೇಶ್ವರ ಅಜ್ಜನ ಒಂದು ಗವಿಯನ್ನು ನೋಡಲ ಎರಡು ಎರಡು ಕೇವಲ ಎರಡು ನೂರ ಮೀಟರ್ let's go. ನೋಡಿ ಸ್ವಾಮಿ, ನಾವಿರೋದು ಹೇಗೆ, ನೀವು ಹೇಗಿದ್ದೀರಾ, ನಾನು ಕೂಡ ಸಖತ್ತಾಗೀನಿ ಅಂತ ಹೇಳ್ತಾ ಬನ್ನಿ ಈ ಗವಿಸಿದ್ದೇಶ್ವರಲ್ಲಿರ್ತಕ್ಕಂಥ ಒಂದು ಇತಿಹಾಸವನ್ನ ತಿಳಿದುಕೊಳ್ಳೋಣ.
ತಾತ ಹೆಂಗ್, ಅಜ್ಜೋರ್ ಹೆಂಗ್ ಬಂದು ನೆಲೆಸಿದ್ರು ಅಂತಕ್ಕಂಥದ್ದು ಮಾತಾಡಿ.
ಇದು ಮೊದಲ ಗುಡಿ ಇತ್ತು.
ಹ್ಮ್.
ಏನಪ್ಪ ಇದು ಗವಿಸಿದ್ದ ಇತಿಹಾಸ ಏನಂದರೆ, ಇದು ಮೊದಲ ಏನಂದೆ ಏನು ಪಾಯಿಂಟಿ ಗಿಂಟಿ ಏನು ಇದ್ದಿದ್ದಿಲ್ಲ, ಕರೆಂಟಿನ ವ್ಯವಸ್ಥೆ ಇದೆಯಲ್ಲ, ತೇರಿನ ವ್ಯವಸ್ಥೆ ಇದೆಯಲ್ಲ, ಏನಂದೆ ಗವಿಸಿದ್ದೇಶ್ವರ ಪರಮಾತ್ಮ ತಾತನವ್ರು ಬಂದು ಏನಂದು ಕರೆಂಟು ವ್ಯವಸ್ಥೆ ಏನಂದೆ ಎಲ್ಲ ಏನು ಪಾಯಿಂಟಿಗೆ ತೇರು ಜಾತ್ರೆ ಎಲ್ಲ ಅವರಿಂದನೇ ಆಯ್ತು.
ಹ್ಮ್. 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 ಹ್ಮ್.
ಏನಂದೆ ಇಲ್ಲಿ ಏನಪ್ಪ ಅಂದ್ರೆ ಮಳೆ ಇಲ್ದಾಗ ಏನಂದೆ ಪೂರ್ವ ಮಾಡಿದ್ರೆ ಏನಂದು ಶ್ರಾವಣ ತಿಂಗಳದಾಗ ಮಳೆ ಬರ್ತದ ಏನಂದೆ. ಏನಪ್ಪ ಇದೊಂದು ಇತಿಹಾಸ ಏನಂದು. ಈಗಂದ್ರೆ ಶಿವರಾತ್ರಿ ಜಾಗ ದಿವಸ ತೇರು ಎಳಿತದ ಏನಂದೆ ಅಂದ್ರೆ ಅವಾಗ ಮೊದಲ ಏನಂದೆ ಇಲ್ಲಿ ಆಗಲ ಸುಣ್ಯಾಕ ಮತ್ತೇನಂದೆ ತಾತನವ್ರು ಹಿಂಗೆ ಇಲ್ಲಿದ್ದು ಏನಂಗೆ ಕಾಶಿ ಪಾದಯಾತ್ರೆ ಹೋದರು ಏನಂದೆ.
ಹ್ಮ್.
ಆಮೇಲೆ ಸಣ್ಣ ಥರ ಸಿರಿಸೆಲ್ಲಿನ ಹೋಗ್ತಿದ್ರು ಪಾದಯಾತ್ರೆ.
ಹ್ಮ್.
ಏನಪ್ಪ ಇಲ್ಲಿ ಒಂದು ಇತಿಹಾಸ ಅಂದ್ರೆ ಯಾರು ಕಾಣಲಾರ್ದಂಗೆ ಏನಂದೆ ಹನ್ನೆರಡು ವರ್ಷ ಯಾರು ಕಾಣಲಾರ್ದಂಗೆ ಏನಂದೆ ಗವಿಯಾಗಿದ್ದರು ಏನಪ್ಪ ಏನಪ್ಪ ಅಲ್ಲೇ ನೆನೆಸಿದ್ರು, ಗವಿಯಲ್ಲಿ ತಪಸ್ಸು ಮಾಡಿದರು ಏನಪ್ಪ. ಮತ್ತು ಏನಪ್ಪ ಅಂದ್ರೆ ಇವೆಲ್ಲ ಸಮಸ್ಯೆಗಳನ್ನು ಹಿಂಗಾದವು ಏನಂದೆ. ಈಗಂದ್ರೆ ಬರೋ ಮಂದಿ ಬರ್ತಿರ್ತಾವೆ, ಒಮ್ಮೆ ತಮಾಷೆ ಏನಂತ ಇದು ನಡೀತದ.
ಹ್ಮ್.
ಶ್ರಾವಣ ತಿಂಗಳು ದೇವ್ರು ಎರಡು ಪಲ್ಲಕ್ಕಿ ಒಳಗೆ ಹೋತಾನ.
ಹ್ಮ್.
ಏನು ದಸರಾಕ್ಕೆ ದೇವಿ ಪುರಾಣ ಇಡ್ತೀವಿ ಏನು ಹಿಂಗೆ ಹಾಕ್ಯಂತ ಬಂದದ.
ಹ್ಮ್.
ಇನ್ನು ಭಾಳ ಭಾಳ ಅದ ಏನಂದೆ. ವರ್ಷ ಆಯ್ತು.
ಮಾಡ್ಬೇಕಲ್ರಿ ಏನೋ.
ನಾವು ಮಾತ್ರ ನಲವತ್ತು ವರ್ಷಕ್ಕೆ ನಲವತ್ತೈದು ವರ್ಷಕ್ಕೆ ಬಂದು ಸಣ್ಣ ತೆರಕ್ಕೆ ಬಂದಿದ್ದೀವಿ, ಬಂದಕ್ಕಂತಿದ್ವಿ.
ಹಾಂ ರೀ.
ಈ ಕಡೆ ನಾವು ಗೌಡ್ರ ಕಡೆ ಜಾಲಹಳ್ಳಿ
ಸಣ್ಣ ತೆರಕ್ಕೆ ಬಂದು ಏನಂತ ತಪಸ್ಸು ಮಾಡಿದ್ವಿ ಏನಂದೆ.
ಹಾಂ ರೀ.
ಕುಂಬಾರ ಪಾಣಿ ಸಾವ್ಕಾರ ಮನೆ.
ಹನ್ನೆರಡು ವರ್ಷ ಕಾಣ್ಲಾರ್ದಂಗಿದ್ವಿ ಏನಂದೆ, ಮಂದಿ ಕಾಣ್ಲಾರ್ದಂಗಿದ್ವಿ ಏನಂದೆ.
ಹಾಂ ರೀ.
ಆಮೇಲೆ ಓಪ್ನಿಂಗ್ ಮಾಡಿದ್ವಿ ದಸರಾ ದಿವಸ.
ಹಾಂ ರೀ.
ಏನು ಕಾರ್ಯಕ್ರಮ ಇಟ್ಟು ಒಂದು ದೊಡ್ಡದು ಇಟ್ಟು ಓಪ್ನಿಂಗ್ ಮಾಡಿಸಿ ಪಾರ್ಟಿ ಪಾರ್ಟಿ ಯಾವುದಿದ್ದಿಲ್ಲ ವ್ಯವಸ್ಥೆ ಏನಂದೆ.
ಹಾಂ ರೀ. ಹ್ಞೂ. ಹಾಂ ರೀ.
ಅವಾಗ ಮತ್ತೆ ಹಿಂದಗಡೆ ನಿರಂತರ ಜ್ಯೋತಿ ಮಾಡಿಸಿದ್ವಿ ಏನಪ್ಪ.
ಹ್ಞೂ.
ಸುತ್ತಮುತ್ತ ಮಳೆರಾಯನ ಗುಡಿ ಅಂತ ಏನಂದೆ ಅಲ್ಲೊಂದು ಕಾಮನ್ ಬಿಲ್ಲು ಮೂಡಿತ್ತು.
ಹೌದು ರೀ.
ಸಂಕ್ರಮಣ ಹಬ್ಬದ ದಿವಸ ಹಗಲತ್ತ ಎಲ್ಲರೂ ನೋಡಿದರು.
ಹಾಂ ರೀ. ಹಾಂ.
ಅಲ್ಲಿ ಅಲ್ಲಿಗೆ ತೇರು ಎಳ್ದಿದ್ದೆ. ಮಳೆರಾಯನ ಗುಡಿ ಅಂತ ಹೆಸರಿಟ್ಟಿವಿ.
ಮಳೆರಾಯನ ಗುಡಿ.
ಮಳೆರಾಯನ ಗುಡಿ.
ಓಕೆ ಓಕೆ.
ಕಾಮನ್ ಬಿಲ್ಲು ನೆಲದ ಮೇಲೆ ಮೂಡಿತ್ತು.
ಕಾಮನ್ ಬಿಲ್ಲು ನೆಲದ ಮೇಲೆ ಮುಡಿತೇನು ರೀ?
ಮೂಡಿತ್ತು ಸಂಕ್ರಮಣ ಮಾಡೋ ದಿವಸ.
ಹೌದು. ಸಂಕ್ರಮಣ ದಿವಸ.
ಹಾಂ, ಈಗ ಮೂವತ್ತು ವರ್ಷದಿಂದ.
ಹಾಂ ಹಾಂ. ಮೂವತ್ತು ವರ್ಷದಿಂದ ಇದೆಲ್ಲ ಆಗಿದ್ದು.
ಹಾಂ, ಇದು ಅದಾಗಿದ್ದು ಮೂವತ್ತು ವರ್ಷದಿಂದ ಅಲ್ಲಿ ಮಳೆರಾಯನ ಗುಡಿಗೆ ತೇರು ಎಳಿತದ.
ಓಕೆ. ಹಾಂ ರೀ.
ಏನು ಶಿವರಾ ಪ್ರತಿ ಶಿವರಾತ್ರಿ ದಿನ ತೇರು ಎಳಿತದ.
ಶಿವರಾತ್ರಿ ದಿನ ತೇರು.
ತೇರು ಜಾಗರಣೆ ದಿವಸನೇ ತೇರು.
ಓಕೆ. ಹಾಂ ಹಾಂ ಹಾಂ.
ಹ್ಞೂ.
ಪವಾಡಗಳಂದ್ರೆ ಏನಂದೆ, ಶ್ರೀಶೈಲಕ್ಕೆ ಹೊಂಟಿದ್ದೀವಿ.
ಹಾಂ ರೀ.
ಶ್ರೀಶೈಲಕ್ಕೆ ಹೋದಾಗ ಏನಂದೆ, ಈ ಬೀತಿ ಮಠದಲ್ಲಿ ಶಿವಲಿಂಗ ಏನಿತ್ತು ಏನಂದೆ, ಆ ಒಬ್ಬ ಏನಂದೆ ರಾಮಣ್ಣ ಅಂತ ಏನಂದೆ, ತಾತ ನಿನ್ನ ಪವಾಡಗಳೇನೋ ತೋರಿಸ್ರಿ ಅಂದ.
ಹಾಂ ರೀ. ಹಾಂ ರೀ. ಹ್ಞೂ. ಹಾಂ ರೀ.
ಅಂದಾಗ ನಾನೇನಂದೆ, ಏನಂದೆ, ನಾನೇನು ತೋರಿಸ್ಲಪ್ಪ ಶಿವ ಪವಾಡಗಳು ತೋರ್ಸೋ ಹೊತ್ತಿಗೆ ತೋರಿಸ್ತಾನ ಅಂತಂದೆ.
ಹಾಂ ರೀ. ಹಾಂ ರೀ.
ಅಂದಾಗ ಅದು ಶಿವಲಿಂಗದ ಮೇಲೆ ಪತ್ರಿ ಇಟ್ಟಿದ್ರು.
ಹಾಂ ರೀ. ಹಾಂ ರೀ.
ಪತ್ರಿ ಇಟ್ಟಾಗ ಏನಂದೆ, ನೀನು ಮಂಗಳಾರತಿ ಪದ ಹಾಡಪ್ಪ ಅಂತಂದೆ. ಅಂದ ಮಂಗಳಾರತಿ ಪದ ಹಾಡಕತ್ತಿದ್ದ ಶಿವಲಿಂಗದ ಮೇಲೆ ಪತ್ರಿ ತಿರ್ಗಾಕತ್ತಿ.
ಹಾಂ ಹಾಂ ಹಾಂ. ಅಂದರೆ ಶಿವಲಿಂಗ ಪತ್ರ ತಿರ್ಗಾ ಕುಂತಿ ರೌಂಡ್ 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 ಆಗಿ.
ಹಾಂ, ಅದೇ ರೌಂಡ್ ರೌಂಡ್ ಬಿಸಗಳು ತಿರ್ಗಂಗೆ ತಿರುಗ್ತಿತ್ತು.
ಹಾಂ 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 ಹಾಂ, ರೈಟ್ ರೈಟ್.
ಒಂದು ಐದು ವರ್ಷ ಬಂದ.
ಅಜ್ಜನವರು ಇಷ್ಟೊತ್ತು ಅವರು ನಡೆದು ಬಂದಿರತಕ್ಕಂಥ ರೀತಿ ಆಗಿರ್ಬೋದು, ಇತಿಹಾಸದ ಬಗ್ಗೆ ಹೇಳಿದ್ರು. ಏನ ಪ್ರಮುಖವಾಗಿರ್ತಕ್ಕಂಥ ಇನ್ನೊಂದು ವಿಷಯವಾದ ಅಂಶ ಏನಪ್ಪಾ ಅಂತಂದ್ರೆ, ಸುಮಾರು ಮ- ಕ- ಅಂದ್ರೆ ಒಂದು ಮಳೆ ಹೋಗಿರ್ತದ, ಈಗ ಮಳೆನೇ ಬರಲ್ಲ, ರೈತರೆಲ್ಲ ಬೆಳೆ ಬಿತ್ತಿರ್ತಾರ. ಆ ಸಂದರ್ಭದಲ್ಲಿ ಬರಗಾಲ ಬಿದ್ದ್ಬಿಡ್ತೈತಿ, ದನಗಳಿಗೆ ದನ ಕರುಗಳಿಗೆ ನೀರೇ ಇರೋದಿಲ್ಲ. ಆ ಸಂದರ್ಭದಲ್ಲಿ ಇಲ್ಲಿ ಬಂದು ಆ ಊರಿನವರಾಗಿರೋ, ಫಾರ್ ಎಕ್ಸಾಂಪಲ್ ಜಾಲಹಳ್ಳಿ ಆಗಿರ್ಬೋದು, ಆದ್ರೆ ಮೇಕಲ್ದೊಡ್ಡಿ ಆಗಿರ್ಬೋದು, ಬೇರೆ ಬೇರೆ ಹಳ್ಳಿಗಳಿಂದ ಜನಗಳು ಏನ್ ಮಾಡ್ತಾರೆ, ಅಲ್ಲಿರ್ತಕ್ಕಂಥದ್ದನ್ನ ಈಗ ರೊಟ್ಟಿ ಪುಂಡ್ಯ ಪಲ್ಯ ಅದು ಇದು ಸಮ್ ಊಟಕ್ಕೆ ಏನೇನ್ ಬೇಕು ಉಪಹಾರ ತಾವೇ ಮಾಡ್ಕೊಂಡ್ಬಂದು ಇಲ್ಲಿ ತಾತನವರಿಗೆ ಪೂಜೆ ಸಲ್ಲಿಸಿ ಆದ್ಮೇಲೆನೆ ಅವರು ಊರಿಗೆ ಹೋಗ್ದೇನೆ ಇನ್ನೂ ಇಲ್ಲೇ ಇದ್ದಂಥ ಸಂದರ್ಭದಲ್ಲಿ ಮಳೆ ಬಂದಿರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಏನಪ್ಪಾ ಅಂತಂದ್ರೆ, ಇಲ್ಲಿ ಮದ್ವೆಗಳಾಗ್ತಾವ. ಮದ್ವೆ ಯಾವ ರೀತಿ ಅಂತಂದ್ರೆ, ವರ್ಷದಲ್ಲಿ ಸುಮಾರು ಮದುವೆಗಳಾಗ್ತಾರ. ಈಗ ಬಡವರಾಗಿರ್ಬೋದು, ಒಂದು ಮದುವೆ ಖರ್ಚು ನೋಡದೆ ಆ, ಭರಿಸ್ಲಿಕ್ಕೆ ಆಗೋದಿಲ್ಲ, ಬಡತನ ಇರ್ತದ. ಅಂಥವ್ರ ತಾತನ ಹತ್ರ ಭೇಟಿ ಆದಾಗ ತಾತ ಯಾವುದೇ ಪಟ್ಟಿ ಪಡಿಗೆ ಮಾಡಲಾರ್ದನೆ ತಮ್ಮ ಸ್ವಂತ ಖರ್ಚಿನಲ್ಲಿಯೇ ಮದುವೆ ಮಾಡಿ ಅವ್ರಿಗೆ ಒಂದು ಸುಂದರ ಜೀವನ ಕಟ್ಟಿಕೊಳ್ಳಲು ಆಶೀರ್ವಾದ ಮಾಡ್ತಾರೆ. ಮತ್ತೆ ಬೇರೆ ಯಾವುದೇ ಆಶೀರ್ವಾದಿಗಳು ತಾತನವರು ಅಲ್ವೇ ಅಲ್ಲ. ದಾಸೋಹಕ್ಕೆ ಹೋಗ್ತಕ್ಕಂಥ ದಾರಿ, ಕಮಾನ್. ನೀವೆಲ್ಲ ನೋಡ್ತಿರ್ಬೋದು, ಇಲ್ಲಿ ಕೂಡ ಮೆಟ್ಲುಗಳು ಇಲ್ಲ. ಸೊ ಇಲ್ಲಿ ಒಂದು ಅಂದ್ರೆ ಏನು ಆ, ವಿಷ ಜಂತುಗಳು ತಿರುಗಾಡ್ತಿರೋದಾಗಿರ್ಬೋದು. ಸ್ವಲ್ಪ ಕೇರ್ಫುಲ್ ಆಗಿ ಹೋಗ್ಬೇಕು ಇಲ್ಲಿ. ಸ್ವಲ್ಪ ಮಳೆ ಬಂದ್ರೆ ತುಂಬಾ ಸ್ವಲ್ಪ ಕಷ್ಟ ಆಗುತ್ತೆ, ನೀರ್ ಬಂದು ನೀರ್ ಬಂದು ನೀರ್ ಬಂದು. ಸೊ ನೋಡ್ತಿರ್ಬೋದು, ಎಲ್ಲ ಒಂದ್ ಸ್ವಲ್ಪ ಜಂಗಲ್ ಟೈಪ್ ಇದೆ. ಹ್ಮ್, ಬನ್ನಿ ನೋಡಿ, ಇದೇ ದಾಸೋಹ. ಈ ದಾಸೋಹ ಮೊದಲು ನಲವತ್ತೈದು ವರ್ಷಗಳಿಂದನೂ ಕೂಡ ಇದೆ. ಆದ್ರೆ ಇದು ಕಟ್ಟಿರೋದು ಎರಡ್ ಸಾವಿರದ ಹನ್ನೊಂದು. ಆದ್ರೆ ಮೊದಲು ಕೂಡ ಇತ್ತು, ಆದ್ರೆ ಇದು ಕಟ್ಟಿರ್ಲಿಲ್ಲ. ಇಲ್ಲಿ ಎಲ್ಲ ಸುಮಾರು ಒಲೆಗಳಿಟ್ಟು ಜನರು ಅಡಿಗೆ ಮಾಡಿ ಊಟ ಮಾಡಿ ಹೋಗ್ತಕ್ಕಂಥದ್ದೊಂದು ಇತ್ತು. ಆದ್ರೆ ನಲವತ್ತೈದು ವರ್ಷಗಳಿಂದ ಇಲ್ಲಿ ಮಹಾ ಪ್ರಸಾದ ದಾಸೋಹ ನಡೀತಾನೆ ಇದೆ. ಮತ್ತು ಇನ್ನೊಂದು.
ಅಂದರೆ ಈ ಗುಡ್ಡದ ಕೆಳಗಡೆ ಹನುಮಂತ ಅವರು ಹೆಜ್ಜೆ ಇಟ್ಟಿದ್ದ ಇರ್ತಕ್ಕಂಥ ಹೆಜ್ಜೆ ಸಹ ಇದೆ, ಹನುಮಂತನ ಹೆಜ್ಜೆ ಸಹ ಇದೆ. ಅದನ್ನ ಈಗ ಕಾಣಿಸ್ತಾ ಇಲ್ಲ, ತುಂಬಾ ಒಳಗಡೆ ಹೋಗ್ಬಿಟ್ಟಿದೆ.
ಓಕೆ, ಇದೇ ನೋಡಿ ಪುರಾತನವಾಗಿರ್ತಕ್ಕಂಥ ಒಲೆಗಳು. ಇಲ್ಲಿ ಆ, ಸಜ್ಜಿ ಸಂಗಟೆ, ಈ ಸ- ಸಜ್ಜಿ ಸಂಗಟೆ ಹೆಂಗ್ ಮಾಡ್ತಾರೆ ಅನ್ನೋದು, ಅದನ್ನ ಸಜ್ಜೆಗಳನ್ನ ಕುಟ್ಟಿ ಅದನ್ನ ಕುದಿಸಿ ಅದರಲ್ಲಿ ಸ್ವಲ್ಪ ಮಜ್ಜಿಗೆ ಆಗಿರ್ಬೋದು, ಹಾಲುಗಳನ್ನ ಬೆರೆಸಿ ಊಟ ಮಾಡಿದ್ರೆ ಆಹಾ ಸ್ವರ್ಗ. ಆದ್ರೆ ಅವಾಗಿನ ಸ್ವಾದನ ಈ ಒಂದು ಒಂದು ಉಪಹಾರದಲ್ಲಿ ಇಲ್ಲ. ಅವಾಗಿನೆಲ್ಲ ನೋಡ್ಬೋದು. ಮತ್ತೆ ಇನ್ನೊಂದು ಅಲ್ಲಿ ನೋಡ್ಬೋದು ನೀವು, ಸ್ವಲ್ಪ ಅಲ್ಲಿ ಸ್ವಲ್ಪ ಜೂಮ್ ಮಾಡಿ ಅಲ್ಲಿ ನೋಡೋದಾದ್ರೆ ಅಲ್ಲಿ ಎಷ್ಟೋ ದೊಡ್ಡ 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 ಜೇನುಗಳಿದ್ವು. ನಾನು ಯಾವಾಗಂದ್ರೆ ಸಾರಿ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾನು S S L C sorry ninth ಇರ್ಬೋದು, ಸಣ್ಣವನಿದ್ದಂಥ ಸಂದರ್ಭದಲ್ಲಿ ನೋಡ್ತಿದ್ದೆ ನಮ್ಮ ಪಪ್ಪನ ಜೊತೆಗೆ ಬಂದಾಗ ಇಂತಿಂಥ ದೊಡ್ಡದು ಜೇನು. ಅದು ಯಾರಿಗೂ ಕೂಡ ಏನೂ ತೊಂದರೆ ಕೊಡ್ತಿರಲಿಲ್ಲ, ಅದ್ರ ಪಾಡಿಗೆ ಅದು ಇರ್ತಿತ್ತು, ಅದ್ರ ಪಾಡಿಗೆ ಅದು ಹೋಗ್ತಿತ್ತು. ಒಂದು ಸಂದರ್ಭದಲ್ಲಿ ಜೇನು ಹುಳಗಳಿದ್ದಿದ್ದು ಜೇನು ಹುಳಗಳಿದ್ದಿದ್ದು ನಾನು ಸಣ್ಣವನಿದ್ದೆ, ನಾನು ಅನಿಸ್ತಿದ್ದೆ ಪಾಪ ಅದು ಬಂದು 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 ಅನ್ನೋ ಕಾರಣಕ್ಕೆ ತಾತಿಗೆ ಹೇಳಿದೆ, ಅವು ಏನೂ ಮಾಡೋದಿಲ್ಲ, ನೀವು ಒಂದೇ ಕಡೆ ಕೂತ್ಕೊಳ್ರಿ ಅಂತೇಳಿ. ಅವಕ್ಕೇನೋ ಮಂತ್ರ ಮಾಡಿದ್ರೆ ಏನು ಮಾಡಿದ್ರೆ ಮತ್ತೆ ಹೆಂಗಿದ್ದದ್ದು ಅದೇ ಜಾಡಿಗೆ ಹೋಗಿ ಕುಂತಿತ್ತು. ನಾನು ಅದನ್ನ ಕಣ್ಣಾರೆ ಕಂಡಿದ್ದೀನಿ. ಮತ್ತೆ ನೋಡಿ ಇವುಗಳು ಒಲೆಗಳು ಕೂಡ ಆ, ಪುರಾತನ ಕಾಲದಲ್ಲಿ ಇರ್ತಕ್ಕಂಥ ಒಲೆಗಳು. ಇಲ್ಲೇ ಅಡಿಗೆಗಳ ಜನರು ಮಾಡಿ ಊಟ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಮತ್ತೆ ಏನಪ್ಪಾ ಅಂತಂದ್ರೆ ಇಲ್ಲೇ ಕೂಡ ಸಂಗಟಿ ಆಗಿರ್ಬೋದು, ಅನ್ನ ಸಾರು ಅದೆಲ್ಲ ಮಾಡ್ತಿದ್ರು. ಮತ್ತೆ ಇಲ್ಲಿ ಇನ್ನೊಂದು ಏನಂದ್ರೆ ಜಿಂಕೆಗಳಿದ್ವು. ಇತ್ತೀಚೆಗೆ ಯಾಕೋ ಜಿಂಕೆಗಳು ಅಂದ್ರೆ ಭಕ್ತರುಗಳ ಪ್ರೀತಿಯಿಂದ ಕೊಡ್ತಿದ್ರು. ಜಿಂಕೆಗಳಿದ್ವು, ಹಸುಗಳಿದ್ವು, ಬೇರೆ ಬೇರೆ ಇರ್ತಕ್ಕಂಥ ಎನಿಮಲ್ಸ್ ಗಳನ್ನ ನಾವು ನೋಡ್ತಿದ್ವಿ. ಇಲ್ಲಿ ಖುಷಿ ಆಗ್ತಿತ್ತು. ಬಾತ್ಕೋಳಿ ಅವು ಇವೆಲ್ಲಾನು ಇರ್ತಿದ್ವು. ಈಗ ಒಂದು ಕಾಣ್ಲಿಕ್ಕೆ ಸ್ವಲ್ಪ ಕ್ಷಣಿಕ ಅನಿಸ್ತಿದೆ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಈಗ ಗವಿಸಿದ್ದೇಶ್ವರ ಇತಿಹಾಸದ ಬಗ್ಗೆ ತಿಳ್ಕೊಂಡ್ರಿ, ಖುಷಿ ಪಟ್ಟಿದ್ರ, ಇತಿಹಾಸ ತಿಳ್ಕೊಳ್ಳಾರ ತಿಳ್ಕೊಂಡ್ರ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ.